ಮದುವೆಯಾಗಿ ಪತಿಯಿಂದ ದೂರಾಗಿದ್ಲು. ಅದೇ ಏರಿಯಾದಲ್ಲಿದ್ದ ವ್ಯಕ್ತಿ ಆಕೆಯ ಮೇಲೆ ಕಣ್ಣಿಟ್ಟಿದ್ದ. ಬಂಗಾರ ನಿನ್ ಬದುಕೆ ಬಂಗಾರವಾಗಿಸ್ತೀನಿ ಅಂತ ನಂಬಿಸಿ ಉಂಡು ಕೊಂಡು ಹೋಗಿದ್ದಾನೆ ಎಂಬ ಆರೋಪ ಕೇಳಿಬಂದಿದೆ. ಆದ್ರೆ ಆತ ಮಾತ್ರ ನಾನವನಲ್ಲ ಅಂತಿದ್ದಾನೆ. ಉಂಡಾಡಿ ಗುಂಡ ಉಂಡು ಹೋದ ಕೊಂಡು ಹೋದ, ಬಾಳು ಕೊಡ್ತೀನೆಂದು ಕೈಗೆ ಮಗುವಿಟ್ಟು ದೋಖ. ಕೈಯಲ್ಲಿರೋ ರೊಟ್ಟಿ ಬಿಟ್ಟು ನೀರಲ್ಲಿನ ರೊಟ್ಟಿಗೆ ಆಸೆ ಪಟ್ರಂತೆ. ಹಾಗಾಗಿದೆ ಈ ಮಹಿಳೆಯ ಸ್ಥಿತಿ. ಈಕೆ ನಂಬಿ ಮೋಸ ಹೋಗಿದ್ದಾರೆ. ಈಕೆಯನ್ನ ನಂಬಿಸಿ ಮೋಸ ಮಾಡಿರೋದು ಇದೇ ಮದನವೀರ Mohan Raj. ಬನಶಂಕರಿಯ Mohan Raj ವಿವಾಹಿತೆ ಜೊತೆ ಸಂಬಂಧವಿಟ್ಕೊಂಡಿದ್ದ. ಈಕೆಯನ್ನ ನಂಬಿಸಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗಂಡನಿಂದಲೇ ಡಿವೋರ್ಸ್ ಕೊಡಿಸಿದ್ದ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈಕೆಯನ್ನೇ ಎರಡನೇ ಮದುವೆಯಾಗಿದ್ದ. ಒಂದು ಹೆಣ್ಣು ಮಗು ಕರುಣಿಸಿದ್ದ. ಅಷ್ಟೇ ಅಲ್ಲ, ಮೈ ಮೇಲಿದ್ದ ಚಿನ್ನಾಭರಣ ಅಡ ಇರಿಸಿದ್ದ. ಮಹಿಳೆಯಿಂದಲೇ ಮೂವತ್ತಾರು ಲಕ್ಷ ಲೋನ್ ತೆಗೆಸಿದ್ದ. ಆ ಹಣವನ್ನೆಲ್ಲ ಪಡೆದು ಮನೆ ಕಟ್ಟೋದಾಗಿ ಹೇಳಿದ್ದ. ಆದ್ರೆ ಎರಡು ಸಾವಿರದ ಇಪ್ಪತ್ತೈದರಿಂದೀಚೆಗೆ ಮುಖ ತೋರಿಸಿಲ್ವಂತೆ. ನ್ಯಾಯ ಕೇಳಿದ್ರೆ ಹಲ್ಲೆ ಮಾಡ್ತಾನೆ ಅಂತ ಈ ಮಹಿಳೆ ಆರೋಪಿಸುತ್ತಿದ್ದಾರೆ.
ಸರ್, ಆ್ಯಕ್ಚುಲಿ ಮೋಹನ್ ಅವರು ನಾವು ಎಲ್ಲ ಒಂದೇ ಏರಿಯಾದಲ್ಲೇ ಇರೋದು. ನನ್ನ ಬಗ್ಗೆ ಅವ್ರಿಗೆ ಎಲ್ಲ ವಿಚಾರನೂ ಗೊತ್ತು. ಗೊತ್ತಿದ್ದು ಕೂಡ ನಿನ್ನ ಜೊತೆ ಚೆನ್ನಾಗಿದ್ದು ಬಾಳ್ವೆ ಮಾಡ್ಕೊಂಡು ಹೋಗ್ತೀನಿ ಅಂತ ನಂಬಿಸಿ ಮದುವೆ ಮಾಡ್ಕೊಂಡ. ಮದುವೆ ಮಾಡ್ಕೊಂಡು ಆದಮೇಲೆ ನನ್ನ ಹತ್ರ ಮೂವತ್ತಾರು ಲಕ್ಷದ ಅರವತ್ತು ಸಾವಿರದ ಇನ್ನೂರು ರೂಪಾಯಿನ ಒಡವೆ ಮೂಲಕ ಅಡ ಇಟ್ಟು ಲೋನ್ಗಳು ಈಸ್ಕೊಟ್ಟು, ಆಮೇಲೆ ಈ ಬ್ಯಾಂಕ್ ಸ್ಟಾ ಟ್ರಾನ್ಸಾಕ್ಷನ್ ಜಿ ಪೇ ಮೂಲಕ ಎಲ್ಲ ಕಳಿಸಿದ್ದೀನಿ ನಾನು. ಇವಾಗ ನೋಡಿದ್ರೆ ನೀನೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾನೆ, ನೀ ಯಾರಂತಲೇ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾನೆ ಸರ್.
ನೊಂದ ಮಹಿಳೆ ಬನಶಂಕರಿ ಠಾಣೆಗೆ ನಾಲ್ಕು ಬಾರಿ ದೂರು ಕೊಟ್ಟರೂ ಪ್ರಯೋಜನವಾಗಿಲ್ಲ. ನಗರ ಪೊಲೀಸ್ ಆಯುಕ್ತರು, ಡಿಜಿ, ಐಜಿಪಿಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನ್ಯಾಯ ಸಿಗುವ ಭರವಸೆಯನ್ನೇ ಮಹಿಳೆ ಕಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಮದನಾಂಗ ಮೋಹನ್ ರಾಜ್ಗೆ ಸಾಕಷ್ಟು ಯುವತಿಯರ ಜೊತೆ ಸಂಬಂಧವಿದೆ. ಮೊದಲ ಪತಿ ಮಗು ಹಾಗೂ ತನಗೆ ಜನಿಸಿದ ಮಗುವಿಗೂ ಹೊಡೆಯುತ್ತಾನಂತೆ. ಮದುವೆಗೂ ಮೊದಲು ಹಾಗೂ ನಂತರ ಅಬಾರ್ಷನ್ ಮಾಡಿಸಿದ್ದಾನೆ ಅಂತ ಸಂತ್ರಸ್ತೆ ಆರೋಪಿಸುತ್ತಿದ್ದಾಳೆ. ಆದರೆ ಈ ಎಲ್ಲಾ ಆರೋಪಗಳನ್ನ Mohan Raj ತಳ್ಳಿ ಹಾಕಿದ್ದಾರೆ.
ಬರೀ ದುಡ್ಡುಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ ಸರ್ ಅವಳು. ಯಾವುದೇ ರೀತಿ ಮೂವತ್ತಾರು ಲಕ್ಷ ತೊಗೊಂಡು ಓಡೋಗ್ಬಿಟ್ಟಿದ್ದಾನೆ ಹಂಗೆ ಹಿಂಗೆ ಇದೆಲ್ಲ ಸುಳ್ಳು ಸರ್, ಸುಳ್ಳು ಆರೋಪಗಳು ಮಾಡಿದ್ದಾಳೆ. ಒಂದು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ, ಇದುವರೆಗೂ ಎಫ್ ಐ ಆರ್ಗಳು ಮಾಡಿಸಿದ್ದಾಳೆ ನಮ್ಮ ಫ್ಯಾಮಿಲಿಯವ್ರ ಮೇಲೆ. ಒಂದು ಕಂಪ್ಲೇಂಟಲ್ಲಿ ಹತ್ತು ಲಕ್ಷ, ಇನ್ನೊಂದು ಕಂಪ್ಲೇಂಟಲ್ಲಿ ಇಪ್ಪತ್ತು ಲಕ್ಷ, ಇವಾಗ ಮೂವತ್ತಾರು ಲಕ್ಷಕ್ಕೆ ಬಂದು ನಿಂತಿದೆ ಅದು. ಪ್ರತಿಯೊಂದೂ ಇವಾಗ ನಮ್ಮ ಫ್ಯಾಮಿಲಿಯವ್ರನ್ನ ಎಳ್ದು ದುಡ್ಡಿಗೋಸ್ಕರ ಪ್ರತಿಯೊಂದು ರೀತಿಯಲ್ಲೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಸರ್ ನಮಗೆ.
ಮೊದಲ ಪತಿ ಜೊತೆ ಬದುಕಿದ್ರೆ ಇವರಿಗೆ ಇಂಥ ಸ್ಥಿತಿ ಬರ್ತಿರ್ಲಿಲ್ವೇನೋ. ಏನೋ ನಂಬಿ ಬಂದು ಈಗ ಇರೋ ಬರೋದನ್ನ ಕಳ್ಕೊಂಡ ಈ ಮಹಿಳೆ ಕೊರಗುವಂತಾಗಿದೆ. Rajappaji Nayak, T V nine, Bengaluru.